ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ದಿನದಿಂದ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ, ಕಾರಣಾಂತರದಿಂದ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ತುಂಬ ದಿನದಿಂದನೂ ರಾಯರು ನನಗೆ ಹೂವಿನ ಅನುಗ್ರಹ ಮಾಡ್ತಾ ಇರಲಿಲ್ಲ. ಯಾಕೆ ಏನು ಅಂತ ತುಂಬ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಗೊತ್ತಾಯಿತು ನಾನೇನು ತಪ್ಪು ಮಾಡ್ತಾಯಿದ್ದೀನಿ ಅಂತ. ಅದೇನು ತಪ್ಪು ಮಾಡಿದೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ, ಕೇಳಿ. ದಯವಿಟ್ಟು ಕೊನೆವರೆಗೂ ನೋಡಿ ನನ್ನ ವಿಡಿಯೋಸ್ನ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ನ ನೋಡಿ.
ರಾಯರು ಇದ್ದಾರೋ ಇಲ್ವೋ ಅನ್ನೋದು.
ನಂಬಿದವರಿಗೆ ಮಾತ್ರ ಗೊತ್ತಾಗುತ್ತೆ ರಾಯರು ಹೇಗೆ ನಮ್ಮ ಜೊತೆಗಿರ್ತಾರೆ, ನಮ್ಮನ್ನ ಹೇಗೆ ಹಂತ ಹಂತವಾಗಿ ನಮ್ಮನ್ನ ಕಾಪಾಡ್ತಾರೆ, ನಾವೆಲ್ಲಿ ತಪ್ಪು ಮಾಡ್ತಾಯಿದ್ದೀವಿ ಏನು ಎತ್ತ ಅಂತ ದಾರಿ ತೋರಿಸ್ತಾರೆ. ಅಷ್ಟರಲ್ಲಿ ದೀಪ ಹಚ್ಚೋದ್ರಲ್ಲೇ ನಮ್ಮ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು. ತುಪ್ಪ ತುಪ್ಪದ ದೀಪನೂ ಹಚ್ಚಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ತುಪ್ಪದ ದೀಪನೂ ಹಚ್ಕೊಂಡೆ. ಇವತ್ತು ಮಂಗಳವಾರ, ವೀರಭದ್ರೇಶ್ವರ ವಾರ ಅಲ್ವಾ, ಹಂಗಾಗಿ ನಾನು ಮನೆಯಲ್ಲಿ ಫೋಟೋ ಇಟ್ಟಿಲ್ಲ, ವೀರಭದ್ರೇಶ್ವರ ಸ್ವಾಮಿ ಫೋಟೋ ಇಟ್ಟಿಲ್ಲ. ಹಾಗಾಗಿ ಚರಿಗೆ ಇಟ್ಟು ನಾನು ಪೂಜೆ ಮಾಡೋದು. ಮಂಗಳವಾರ ಮಂಗಳವಾರ ಸ್ವಾಮಿ ವೀರಭದ್ರೇಶ್ವರ ಪೂಜೆನೇ ನಾನು ಮಾಡೋದು. ತುಂಬ ಚೆನ್ನಾಗಿ ಹೂ ಪ್ರಸಾದ ನೀಡಿದರು ನಮ್ಮ ರಾಯರು. ಇವತ್ತು ಅಮಾವಾಸ್ಯೆ ಆಗೋದ್ರಿಂದ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿಕೊಂಡು ಕೂತ್ ಮುಗು ಕೆಲಸ ಮಾಡಿಕೊಂಡೆ. ಊದ್ಬತ್ತಿ ಎಲ್ಲ ಹಚ್ಕೊಂಡು ರಾಯರಿಗೆಲ್ಲ ಸೇವೆ ಮಾಡಿಕೊಂಡು ಪ್ರೇಯರ್ ಮಾಡಿಕೊಂಡೆ, ರಾಯರೇ ನೀವೇ ಕಾಪಾಡಿಯಪ್ಪ ಅಂತಂದು. ಹಾಗೆ ನಿನ್ನೆ ನಾನು ಯಾಕೆ ನಿನ್ನೆನೇ ವಿಡಿಯೋಸ್ ಮಾಡಿ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಯಾಕೆ ಅಂದರೆ ನಾನು ನಿನ್ನೆ ರಾಯರ ಹತ್ರ ಹೂ ಪ್ರಸಾದ ಕೇಳಿದಾಗ ನಿನ್ನೆನೂ ಹೂ ಪ್ರಸಾದ ಆಗಲಿಲ್ಲ. ಆದರೆ ರಾಯರ ಹತ್ರ ಹೇಳಿದ್ದೆ, ನೀವು ಅನುಗ್ರಹ ಮಾಡಿದರೆ ಮಾತ್ರ ನಾನು ಯೂಟ್ಯೂಬ್ ಚಾನಲ್ನ ಮುಂದುವರಿಸ್ತೀನಿ ರಾಗಪ್ಪ, ಇಲ್ಲಾಂದರೆ ಇಲ್ಲ ಅಂತ ಹೇಳಿದ್ದೆ. ಆದಷ್ಟು ಬೇಗ ಹೂ ಪ್ರಸಾದ ನೀಡಿದರೆ ಮಾತ್ರ ನಾನು ಯೂಟ್ಯೂಬ್ ಚಾನಲ್ನ ಮುಂದುವರಿಸ್ತೀನಿ, ಇಲ್ಲಾಂದರೆ ನಾನು ಮುಂದುವರ್ಸಲ್ಲ ರಾಯರೇ. ಇವತ್ತಿಗೆ ಯೂಟ್ಯೂಬ್ ಚಾನಲ್ನ ಬಿಟ್ಬಿಡು ಅನ್ನೋದಾದರೆ ಎಡಭಾಗ ಹೂವು ನೀಡಿ, ಇಲ್ಲ ಮಗಳೇ ಯೂಟ್ಯೂಬ್ ಚಾನಲ್ನ ಮುಂದುವರ್ಸ್ಕೊಂಡು ಹೋಗು, ನಾನಿದ್ದೀನಿ, ನಾನಿರೋದು ಸತ್ಯ ಅನ್ನೋದಾದರೆ ಬಲಭಾಗ ಹೂ ನೀಡಿ ಅಂತ ನಾನು ರಾಯರ ಹತ್ರ ಹೂ ಪ್ರಸಾದ ಇಟ್ಟಾಗ ರಾಯರು ತುಂಬ ಚೆನ್ನಾಗಿ ಹೂ ಪ್ರಸಾದ ಕೊಟ್ಟರು. ಬಲಭಾಗ ಮುಂದುವರ್ಸ್ಕೊಂಡು ಹೋಗು ಮಗಳೇ, ನಾನಿದ್ದೀನಿ ಅಂತ. ಮಿರಾಕಲ್ ಏನು ಅಂತಂದರೆ ನನ್ನ ವಿಡಿಯೋಸೇ ಓಡ್ತಾ ಇರಲಿಲ್ಲ. ನಾನು ಯಾರ್ಯಾರನ್ನೋ ಕೇಳ್ತಾಯಿದ್ದೆ, ತುಂಬ ಜನನ ಕೇಳಿದೆ, ನನಗೆ ವೀಡಿಯೋಸ್ ಓಡ್ತಾ ಇಲ್ಲ, ಏನು ಪ್ರಾಬ್ಲಮ್ಮು ಹೇಳಿ. ಆಗ ಅವರು ಆ ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಏನೇನೋ ಹೇಳಿದರು. ಹೋಗಲಿ ಅಂತ ಸುಮ್ಮನಾದೆ. ಗೊತ್ತಾದ ಮಸ್ ಮಟ್ಟಿಗೆ ತಿದ್ದುಕೊಂಡೆ. ತಿದ್ದುಕೊಂಡಾದಮೇಲೆ ರಾಯರ ಹತ್ರ ಹೂ ಪ್ರಸಾದ ಇಟ್ಟಾಗ ರಾಯರು ಹೂ ಪ್ರಸಾದ ಕೊಟ್ಟು ತಕ್ಷಣ ನಾನು ವೀಡಿಯೋಸ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದೆ. ವೀಡಿಯೋಸ್ ಓಡಲಿಕ್ಕೆ ಸ್ಟಾರ್ಟ್ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ರಾಯರು ಇರೋದು ಮಾತ್ರ ಸತ್ಯ, ರಾಯರಿದ್ದಾರೆ ಖಂಡಿತ. ನಾನು ಯೂಟ್ಯೂಬ್ ಚಾನಲ್ನ ಬಿಟ್ಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲ ಬೇಡ, ಸುಮ್ಮನೆ ಏನಕ್ಕಪ್ಪ ವೀಡಿಯೋಸ್ ಹಾಕಿದ್ರು ಓಡ್ತಾ ಇಲ್ಲ, ಸುಮ್ಮನೆ ಏನಕ್ಕೆ ವೀಡಿಯೋಸ್ ಎಲ್ಲ ಯೂಟ್ಯೂಬ್ ಚಾನಲೆಲ್ಲ ಏನಕ್ಕೆ ಬೇಕು ಬಿಡು ಅಂತ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರಲ್ಲಿ ರಾಯರಿಗೆ ಹತ್ರ ಕೇಳಿದೆ, ರಾಯರೇ ನಾನು ಏನಾದರೂ ತಪ್ಪು ಮಾಡ್ತಾಯಿದ್ದೀನಾ, ನನ್ನಿಂದ ಏನಾದರೂ ತಪ್ಪಾಗಿದೆನಾ, ಆ ತಪ್ಪನ್ನ ನನಗೆ ತೋರಿಸ್ಕೊಡಿ ರಾಗಪ್ಪ, ನಾನು ಏನು ತಪ್ಪು ಮಾಡ್ತಾಯಿದ್ದೀನ ಹೇಳಿ, ನನಗೆ ಗೊತ್ತಾಗ್ತಾ ಇಲ್ಲ ಅಂದಾಗ ಆಮೇಲೆ ಗೊತ್ತಾಯಿತು ನಾನೇನು ತಪ್ಪು ಮಾಡ್ತಾಯಿದ್ದೀನಿ ಅಂತ. ಏನು ತಪ್ಪು ಮಾಡ್ತಾಯಿದ್ದೆ ಅಂದರೆ, ನಾನು ರಾಯರದು ಲೇಖನ ಬರೀತಿದ್ದೆ ಬುಕ್ಕಲ್ಲಿ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅದನ್ನ ಬುಕ್ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದನ್ನು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಬರೆದ ತಕ್ಷಣ ಜಗಲಿ ದೇವ್ರ ಕಟ್ಟೆ ಇರುತ್ತಲ್ವ, ದೇವ್ರ ಕಟ್ಟೆ ಮೇಲೆ ನಾನು ಇಡ್ತಾ ಇರಲಿಲ್ಲ, ಕೆಳಗಡೆ ಇಡ್ತಾ ಇದ್ದೆ ಆ ಬುಕ್ಕನ್ನ. ಆ ಬುಕ್ಕನ್ನ ಕೆಳಗಡೆ ಇಡಬೇಕಾದ್ರೆ ದೇವ್ರ ಮನೆಗೆಲ್ಲ ಓದ್ಬೇಕು ಹೋಗ್ಬೇಕಾದ್ರೆ ನಮ್ಮ ಕಾ ಪಾದ ಈ ಕಡೆ ಪಾದ ಇದೆ ಅಂದರೆ ಆ ಕಡೆ ಬುಕ್ ಇರೋದು. ಹಾಗಾಗಿ ನಮ್ಮ ನೆರಳೆಲ್ಲ, ಪಾದದ ನೆರಳೆಲ್ಲ ರಾಯರ ಬುಕ್ ಮೇಲೆ ಬೀಳ್ತಾಯಿತ್ತು. ಆಮೇಲೆ ಅದು ಬೀಳ್ತಾ ಬೀಳ್ತಾ ಅದು ಏನಾಗ್ತಿತ್ತೋ ಗೊತ್ತಿಲ್ಲ. ಹಂಗಾಗಿ ರಾಯರ ಹತ್ರ ಕೇಳ್ಕೊಂಡಾಗ ರಾಯರು ಈ ಥರ ಅಲ್ಲ, ಹೀಗೆ ಮಾಡಿ ಅಂತ ಅಂತ ಸೂಚನೆ ಕೊಟ್ಟರು. ಸೂಚನೆ ನನಗೆ ಯಾವ ಥರ ಸಿಗುತ್ತೆ ಅಂದರೆ ಇನ್ಸ್ಟಾಗ್ರಾಮಿಂದ, ಯೂಟ್ಯೂಬಿಂದ ಸೂಚನೆ ಸಿಗುತ್ತೆ. ಈ ಥರ ಈ ತಪ್ಪು ಮಾಡ್ತಾಯಿದ್ದೀರಾ, ಇದನ್ನ ತಿದ್ದು ಸರಿ ಮಾಡ್ಕೊಳ್ಳಿ ಅಂತ ಯಾರಾದರೂ ನನಗೆ ಮೋಟಿವೇಶನ್ನಲ್ಲಿ ಹೇಳಿರ್ತಾರೆ, ಇಲ್ಲ ಸೌಮ್ಯ ಅಮ್ಮ ಅವ್ರ ಪ್ರೊಫೈಲಲ್ಲಿ ಏನಾದರೂ ಒಂದು ಸೂಚನೆ ಸಿಕ್ಕಿರುತ್ತೆ ನನಗೆ. ತುಂಬ ಸಾರಿ ಅಬ್ಸರ್ವ್ ಮಾಡಿದ್ದೀನಿ. ಆಮೇಲೆ ಗೊತ್ತಾಯಿತು ನಾನು ಮಾಡ್ತಾ ಇರೋದು ತಪ್ಪು, ತಪ್ಪನ್ನ ತಿದ್ಕೋಬೇಕು ಅಂತ. ನಿನ್ನೆಯಿಂದ ತಪ್ಪನ್ನ ತಿದ್ಕೊಂಡೆ. ರಾಯರು ಜೊತೆಗಿದ್ದಾರೆ, ಖಂಡಿತ ರಾಯರು ಇದ್ದಾರೆ, ರಾಯರು ಇರೋದು ಮಾತ್ರ ಸತ್ಯ. ನಂಬಿ, ರಾಯರನ್ನ ನಂಬಿ, ಎಷ್ಟು ಗಟ್ಟಿಯಾಗಿ ನಂಬ್ತೀವೋ ಅಷ್ಟು ಗಟ್ಟಿಯಾಗಿ ರಾಯರನ್ನು ನಮ್ಮನ್ನ ಗಟ್ಟಿಯಾಗಿ ಹಿಡ್ಕೋತಾರೆ. ಅದೆಂಥದ್ದೇ ಕಷ್ಟ ಬರಲಿ ರಾಯರು ನಮ್ಮ ಜೊತೆಗೆ ಇದ್ದೇ ಇರ್ತಾರೆ, ಕಾಪಾಡೇ ಕಾಪಾಡ್ತಾರೆ. ರಾಯರು ಇರೋದು ಮಾತ್ರ ಸತ್ಯ. ರಾಯರ ಹತ್ರ ತುಂಬ ಸಲ ಕೇಳ್ತಾಯಿದ್ದೆ, ಯಾಕೆ ರಾಯರೇ ನನಗೆ ಹೂವು ಪ್ರಸಾದ ಅನುಗ್ರಹ ಮಾಡ್ತಾಯಿಲ್ಲ, ನಾನು ಏನಾದರೂ ತಪ್ಪು ಮಾಡ್ತಿದ್ದೀನಾ ಹೇಳಿ ಹೇಳಿ ಅಂದರೆ ಒಂದು ವಾರದಿಂದ ನನಗೆ ಹೂ ಪ್ರಸಾದನೇ ಆಗಿಲ್ಲ, ಏನು ತಪ್ಪು ಮಾಡ್ತಾಯಿದ್ದೀನಿ ಅಂತ ಗೊತ್ತೇ ಆಗಲಿಲ್ಲ. ಲಾಸ್ಟಿಗೆ ನಿನ್ನೆ ಮೊನ್ನೆ ಗೊತ್ತಾಯಿತು ನನಗೆ, ಓ ಈ ಥರ ತಪ್ಪು ಮಾಡ್ತಾಯಿದ್ದೀನಿ ನಾನು, ಲೇಖನ ಬರೆಯೋದನ್ನ ನಾನು ಕೆಳಗಡೆ ಇಡ್ತಾಯಿದ್ದೀನಿ, ಕೆಳಗಡೆ ಇಡಬಾರ್ದು, ರಾಯರಿಗೆ ನಾವು ಅವಮಾನ ಮಾಡಿದಾಗೆ ಅಲ್ವಾ, ತಪ್ಪನ್ನ ತಿದ್ಕೊಂಡು ರಾಯರ ಹತ್ರ ಕ್ಷಮೆ ಕೇಳಿದೆ. ಆಮೇಲೆ ರಾಯರಿಗೇನು ಗಂಧದ ಕಡ್ಡಿ ಹಚ್ಚಬಾರ್ದಂತೆ, ಗಂಧದ ಕಡ್ಡಿ ಊದ್ಬತ್ತಿ ಸಿಗುತ್ತಲ್ಲ ಆ ಥರ ಊದ್ಬತ್ತಿ ರಾಯರಿಗೆ ಹಚ್ಚಬಾರ್ದಂತೆ, ಅದನ್ನೇ ನಾನು ಹಚ್ತಾಯಿದ್ದೆ. ಆಮೇಲೆ ಗೊತ್ತಾಯಿತು ಅದನ್ನು ಹಚ್ಚಬಾರ್ದು ಅಂತ. ಯಾಕಂದರೆ ಅದೇನೇನೋ ಬಿದಿರಿಂದ ಮಾಡಿರ್ತಾರಂತೆ, ಬಿದಿರು ಸುಡಬಾರ್ದಂತೆ ಅದೇನೋ ಹೇಳಿದರು. ಹಾಗಾಗಿ ನಾನು ಆ ಊದಿನ ಕಡ್ಡಿನೂ ಚೇಂಜ್ ಮಾಡಿಕೊಂಡೆ. ರಾಯರಿಗೆ ಕರ್ಪೂರನೂ ಹಚ್ಚಬಾರ್ದಂತೆ, ಆಮೇಲೆ ಲೋಬಾನನೂ ಹಾಕಬಾರ್ದಂತೆ ರಾಯರಿಗೆ. ಅದು ಧೂಪ ಸಿಗುತ್ತಲ್ವೆ ಅಂಗಡಿಯಲ್ಲಿ ಧೂಪ, ಅದು ತೊಗೊಂಬಂದು ಹಚ್ಚಿದ್ರೆ ಬೆಟರ್ ಅಂತ ಅನ್ನಿಸ್ತು. ಆಮೇಲೆ ಗೊತ್ತಾಯಿತು ನಾನು ಮಾಡ್ತಾಯಿರೋ ತಪ್ಪನ್ನೆಲ್ಲ ತಿದ್ಕೊಂಡು ರಾಯರ ಹತ್ರ ಕ್ಷಮೆ ಕೇಳಿದೆ. ರಾಯರೇ, ನಾನು ಏನೇ ತಪ್ಪು ಮಾಡಿದ್ರು ನನ್ನ ಕ್ಷಮಿಸಿ, ನನಗೆ ಒಳ್ಳೆ ದಾರಿ ತೋರಿಸಿ ನನ್ನಪ್ಪ, ನನ್ನ ಕೈ ಹಿಡೀರಿ, ನನ್ನ ಕೈ ಬಿಡಬೇಡಿ, ತಪ್ಪಾಯಿತು ರಾಯರೇ ಅಂತ ರಾಯರ ಹತ್ರ ಕ್ಷಮೆ ಕೇಳಿದಾಗ ರಾಯರು ತುಂಬ ಚೆನ್ನಾಗಿ ರಾಯ ತಪ್ಪನ್ನ ಕ್ಷಮಿಸಿ ನನಗೆ ಒಳ್ಳೆ ದಾರಿ ಕೊಟ್ಟರು. ಖಂಡಿತ ರಾಯರು ಇದ್ದಾರೆ, ರಾಯರು ಇದು ಇರೋದು ಮಾತ್ರ ಸತ್ಯ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಕೆಲವು ಜನ. ಕೆಲವು ಜನ ಹೆಸರು ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಫಸ್ಟು ಪುಷ್ಪ ಅನ್ನೋರು, ಆಮೇಲೆ ಮೇಘನಾ ಅನ್ನೋರು, ಇನ್ನೊಬ್ಬರು ಮಲ್ಲಯ್ಯ ಏನೋ ಸಮಥಿಂಗ್ ಇದೆ, ಅವ್ರ ಹುಡುಗನ ಹುಡುಗಿನೋ ಗೊತ್ತಿಲ್ಲ, ಅವರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಪುಷ್ಪ ಅವರು ನಾನು ಯಾವಾಗೇ ವೀಡಿಯೋಸ್ ಆಗಲಿ ಅವ್ರ ಫಸ್ಟ್ ಕಮೆಂಟ್ ಅವ್ರದ್ದೇ ಇರುತ್ತೆ, ನನಗೆ ತುಂಬ ಖುಷಿಯಾಗುತ್ತೆ. ಈ ಮೂರು ಜನ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಆಮೇಲೆ ಆರ್ ಕೆ ಗೌಡರ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವರು ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅಣ್ಣನೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you.
ನಿಮ್ಮ ಪ್ರೀತಿ ನಿಮ್ಮ ಸದಾ ಹೀಗೆ ಇರಲಿ ನನ್ನ ಮೇಲೆ. ತುಂಬ ಇನ್ನೂ ಆಸೆ ಆಸೆ ತುಂಬ ಇದೆ ಇದರಲ್ಲಿ ಬೆಳಿಬೇಕು ಅಂತ. ಇದಕ್ಕೆ ಸಪೋರ್ಟ್ ಮಾಡಿ, ದಯವಿಟ್ಟು ಕೈ ಬಿಡಬೇಡಿ. ಈ ನಾಲ್ಕು ಜನ ಮಾತ್ರ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ಅದರಲ್ಲಿ ಪುಷ್ಪ ಅನ್ನೋರು, ಮೇಘನಾ ಅನ್ನೋರನ್ನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ ನನಗೆ. ಯಾವಾಗೇ ವಿಡಿಯೋಸ್ ಹಾಕಿದ್ರು ಲೈಕು ಕಮೆಂಟ್ ಇದ್ದೇ ಇರುತ್ತೆ. ಅಕ್ಕ ಹೆದರಬೇಡಿ, ಅದರಲ್ಲಿ ಪುಷ್ಪ ಅನ್ನೋರು ಅಕ್ಕ ಹೆದರಬೇಡಿ, ಚೆನ್ನಾಗಿರಿ, ರಾಯರಿದ್ದಾರೆ ನಿಮ್ಮ ಜೊತೆಗೆ, ವಿಡಿಯೋಸ್ ಮಾಡಿ, ಖಂಡಿತ ಒಳ್ಳೇದಾಗುತ್ತೆ ಅಕ್ಕ, ಚಿಂತೆ ಮಾಡಬೇಡಿ, ರಾಯರಿದ್ದಾರೆ ಅಂತ ತುಂಬ ಅಂದರೆ ತುಂಬ ಧೈರ್ಯ ತುಂಬ್ತಾರೆ ಪುಷ್ಪ ಅನ್ನೋರು. ಅವ್ರು ಹೇಗೆ ಇರಲಿ ಅಂತ ಇರಲಿ, ಚೆನ್ನಾಗಿರಲಿ ಅಂತ ಭಾವಿಸ್ ಭಾವಿಸ್ತೀನಿ ನಾನು. ರಾಯರ ಹತ್ರನೂ ಕೇಳ್ಕೊತೀನಿ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ಅವರು. Thank you. ನಿಮ್ಮೆಲ್ಲರ ಪ್ರೀತಿ ಸದಾ ಹೀಗೆ ಇರಲಿ, ಸಪೋರ್ಟು ಹೀಗೆ ಇರಲಿ. Thank you for supporting. Pushpa ಅನ್ನೋರು ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಅವರು ಸಪೋರ್ಟ್ ಮಾಡೋದು ನೋಡಿ ತುಂಬ ಖುಷಿ ಆಯಿತು. ಪ್ರತಿಯೊಂದು ವಿಷಯದಲ್ಲೂ ಅವ್ರು ನನಗೆ ಕಮೆಂಟ್ ಹಾಕ್ತಾರೆ, ಇಲ್ಲ ಅಕ್ಕ ಹಾಗೆ ಮಾಡಬೇಡಿ, ಚೆನ್ನಾಗಿದೆ ವಿಡಿಯೋಸ್, ಚೆನ್ನಾಗಿ ಮಾಡಿ, ರಾಯರಿದ್ದಾರೆ, ಖಂಡಿತ ರಾಯರು ಇರೋದು ಮಾತ್ರ ಸತ್ಯ ಅಂತ ನನಗೆ ತುಂಬ ಅಂದರೆ ತುಂಬ ಧೈರ್ಯ ಕೊಡ್ತಾರೆ ಅವರು. ಅಮ್ಮ thank you, ನೀವು ಈ ಸಪೋರ್ಟ್ ಮಾಡೋದಕ್ಕೆ thank you so much. R K ಗೌಡ್ರು ಅನ್ನೋ ಅಣ್ಣನೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲ ತಂಗಿ ಈ ಥರ ಮಾಡಿ, ಈ ಥರ ವಿಡಿಯೋಸ್ ಹಾಕಿ, ಈ ಥರ ಮಾಡಿ ಅಂತ ತುಂಬ ಚೆನ್ನಾಗಿ ಸೊಲ್ಯೂಷನ್ ಕೊಡ್ತಾರೆ. Thank you ಅಣ್ಣ. ಆಮೇಲೆ ರಾಯರಿಗೂ ಎಷ್ಟು thanks ಹೇಳಿದ್ರು ಕಡಿಮೆನೇ. Thank you so much Ragappa. ರಾಯರಿರೋದು ಮಾತ್ರ ಸತ್ಯ. ನಾವೇನು ತಪ್ಪು ಮಾಡಿದರೂ ನಮ್ಮನ್ನ ಹಂತ ಹಂತವಾಗಿ ತಪ್ಪನ್ನ ತೋರಿಸಿ ತಿದ್ದಿ ಒಳ್ಳೆ ಜಾ ಒಳ್ಳೆ ದಾರಿ ತೋರಿಸ್ತಾರೆ, ಒಳ್ಳೆ ಜೀವನ ಕೊಡ್ತಾರೆ ರಾಯರು. ಖಂಡಿತ ರಾಯರಿರೋದು ಮಾತ್ರ ಸತ್ಯ. ನಮ್ಮಪ್ಪ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಇವತ್ತು ಅಮಾವಾಸ್ಯೆ ಆಗೋದ್ರಿಂದ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ರಾಯರಿಗೆ ಪೂಜೆ ಮಾಡಿದೆ. ಇವತ್ತು ಮುಡುಪು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೆ, ಇಲ್ಲ ಬೇಡ ಗುರುವಾರ ಕಟ್ಟೋಣ ಅಂತ ಅಂತಂದು ಗುರುವಾರ ಕಟ್ಟಿದರೆ ಆಯಿತು ಅಂತ ಮುಡುಪು ಇವತ್ತು ಕಟ್ಟಲಿಲ್ಲ. ಖಂಡಿತ ರಾಯರಿರೋದು ಮಾತ್ರ ಸತ್ಯ. ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ ನನಗೆ. Thank you so much. ಯಾರ್ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರೋ ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you, thank you so much. ನಿಮ್ಗಳ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ, ಹಾಗೆ ನಮ್ಮ ರಾಯರ ಬಗ್ಗೆ ಹೇಳಿದರೂ ಕಡಿಮೆನೇ. Thank you so much. ಖಂಡಿತ ರಾಯರು ಇದ್ದಾರೆ. ದಯವಿಟ್ಟು ನನ್ನ ವಿಡಿಯೋಸ್ ನೋಡೋರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್, ಲೈಕ್, ಕಮೆಂಟ್ಸ್ ಮಾಡಿ. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. Thank you for supporting all. ಖಂಡಿತ ರಾಯರು ಇದ್ದಾರೆ. ಯಾಕೆ ಇಷ್ಟು ದಿನ ವಿಡಿಯೋಸ್ ಮಾಡಿರಲಿಲ್ಲ, ಯಾಕೆ ಏನು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಸ್ ನೋಡ್ತಾ ಇರಿ. ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ. ಖಂಡಿತ ರಾಯರು ಇರೋದು ಮಾತ್ರ ಸತ್ಯ. ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ. ನಮ್ಮಪ್ಪ ರಾಯರು ನನ್ನ ಶಕ್ತಿಯವರು, ನನ್ನ ಜೀವನ ಅವರು, ನನ್ನ ಶಕ್ತಿಯವರು. ಖಂಡಿತ ರಾಯರು ಇದ್ದಾರೆ. ನಂಬಿದವ್ರಿಗೆ ಮಾತ್ರ ಗೊತ್ತು ರಾಯರು ಇದ್ದಾರೋ ಇಲ್ವೋ ಅನ್ನೋದು, ರಮ್ ನಂಬಿದವ್ರಿಗೆ ಮಾತ್ರ ಗೊತ್ತು. ಖಂಡಿತ ರಾಯರಿದ್ದಾರೆ. ರಾಯರಿರೋದು ಮಾತ್ರ ಸತ್ಯ. ನಮ್ಮಪ್ಪ ಖಂಡಿತ ರಾಯರಿದ್ದಾರೆ, ಎಲ್ಲರೂ ಗಟ್ಟಿಯಾಗಿ ನಂಬಿ. ರಾಯರಿರೋದು ಮಾತ್ರ ಸತ್ಯ. ಯಾರು ಅಕ್ಕ ಹೂ ಪ್ರಸಾದ ಕೇಳ್ತಾ ಇಲ್ವಾ, ಹೂ ಪ್ರ ಪ್ರಶ್ನೆ ಆಗ್ತಾ ಇಲ್ವಾ ಅಂತ ಕೇಳಿದರು. ಇಲ್ಲ, ನನಗೆ ಕಮೆಂಟ್ ಮಾಡಿದವರಿಗೆ ಮಾತ್ರ ಕೇಳಿರ್ತೀನಿ, ಇನ್ನು ಕೆಲವರಿಗೆ ನಾನು ಕೇಳಿಲ್ಲ. ಸಾಧ್ಯ ಆದಷ್ಟು ನಾನು ಹೂ ಪ್ರಸಾದ ಕೇಳೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ನನ್ನ ಪೇಜ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಇಷ್ಟು ಯಾರ್ಯಾರಿಗೆಲ್ಲ ನಾನು ಹೂ ಪ್ರಸಾದ ಕೇಳಿಲ್ವೋ ಯಾರೂ ಬೇಜಾರಾಗಬೇಡಿ. Thank you for watching.